ಸಮಸ್ತ ಕರ್ನಾಟಕದ ಜನತೆಗೆ TV4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ಬಸ್ ದರ ಏರಿಕೆಯನ್ನ ಸರ್ಕಾರ ವಾಪಸ್ಸು ಪಡೆಯಬೇಕು. ಯತ್ನಾಳ್ ತಂಡದ ವಿರುದ್ಧ ವಾಗ್ದಾಳಿ ನಡೆಸಿದ ರೇಣುಕಾಚಾರ್ಯ. ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಂ ಅವರನ್ನು ಡೇಂಜರ್ ಎಂದ ಭವ್ಯ ಗೌಡ. ಮಧ್ಯರಾತ್ರಿ ಅಂಗಡಿಗೆ ನುಗ್ಗಿ ಲಕ್ಷಾಂತರ ಮೌಲ್ಯದ ಮೊಬೈಲ್ ದೋಚಿದ ಕಳ್ಳರು, ವಿಡಿಯೋ ವೈರಲ್. ಬಿಜೆಪಿಯ ಪರಿವರ್ತನಾ ಯಾತ್ರೆಯಲ್ಲಿ ಪ್ರಧಾನಿ ನರೇಂದ್ರ modi ಭಾಗಿ. ನಮೋ ಭಾರತ್ ರೈಲಿನಲ್ಲಿ ಪ್ರಯಾಣ ಮಾಡುವ ವೇಳೆ ಶಾಲಾ ಮಕ್ಕಳೊಂದಿಗೆ ಸಂವಾದ ನಡೆಸಿದ ತೇಜಸ್ವಿನಿ ಸಾವು ಪ್ರಕರಣ, ಯುವತಿಯ ಕುಟುಂಬಸ್ಥರಿಂದ ಆಕ್ರೋಶ. ಆಶ್ರಯ ಯೋಜನೆ ಅಡಿ ನೀಡುವ ಮನೆಗಳಿಗೂ ಕಮಿಷನ್. ಕರ್ನಾಟಕದಲ್ಲಿ ಬಸ್ ಪ್ರಯಾಣ ದರ ಹೆಚ್ಚು ಮಾಡಿದ್ದಾರೆ. ಇದರ ಕುರಿತಾಗಿ ಮಾಜಿ cm ಯಡಿಯೂರಪ್ಪ ಅವರು ಬಸ್ ದರವನ್ನ ಕಡಿಮೆ ಮಾಡಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಬಸ್ ಟಿಕೆಟ್ ದರ ಏರಿಕೆ ವಿಚಾರವಾಗಿ ಮಾಜಿ cm ಯಡಿಯೂರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಕೂಡಲೇ ದರ ಏರಿಕೆಯನ್ನ ಸರ್ಕಾರ ವಾಪಸ್ಸು ಪಡೆಯಬೇಕು. ಬೇರೆ ರಾಜ್ಯದ ರೀತಿಯಲ್ಲಿ ಕರ್ನಾಟಕದಲ್ಲೂ ಗ್ಯಾರಂಟಿ ನಿಂತು ಹೋಗುತ್ತಾ ಎಂಬ ವಿಚಾರಕ್ಕೆ ಸದ್ಯಕ್ಕೆ ಆ ವಿಚಾರ ಮಾತಾಡೋಲ್ಲ. ದರ ಏರಿಕೆಯ ನಿರ್ಧಾರವನ್ನ ಹಿಂಪಡೆಯಲೇಬೇಕು ಎಂದು ಇಂದು ಸದಾಶಿವನಗರದಲ್ಲಿ ಮಾಜಿ cm ಯಡಿಯೂರಪ್ಪ ಹೇಳಿದ್ದಾರೆ.
ಜನರಿಗೆ ಒಂದಿಷ್ಟು ಹೊರೆ ಆಗಿದೆ. ಇದನ್ನು ಖಂಡಿಸ್ತೇನೆ. ತಕ್ಷಣ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಮಹಿಳೆಯರಿಗೇನು ಉಚಿತವಾಗಿ ಕೊಟ್ಟು ಅದರ ಭಾರವನ್ನು ಪುರುಷರ ಮೇಲೆ ಹೇರುವಂಥದ್ದು ಸರಿಯಲ್ಲ. ತಕ್ಷಣ ಏರಿಕೆಯನ್ನು ವಾಪಸ್ ಪಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.
ಬೇರೆ ರಾಜ್ಯದಲ್ಲಿ ಗ್ಯಾರಂಟಿಗಳು ಕೂಡ ನಿಲ್ಲುವಂತ ಪರಿಸ್ಥಿತಿಗಳಾಗಿದೆ, ರಾಜ್ಯದಲ್ಲೂ ಕೂಡ ನಿಲ್ಬಹುದಾ ಅಂತ.
ನಾನು ಆ ಬಗ್ಗೆ ಏನು ಮಾತನಾಡಲ್ಲ. ಈ ಬಸ್ ದರವನ್ನು ವಾಪಸ್ ಅಂತ ಒತ್ತಾಯ.
ಇಂದು ತಮ್ಮ ನಿವಾಸವಾದ ಸದಾಶಿವನಗರದಲ್ಲಿ ಮಾತನಾಡಿದ ರೇಣುಕಾಚಾರ್ಯ ಯತ್ನಾಳ್ ತಂಡದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇಂದು ಸದಾಶಿವನಗರದಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಯತ್ನಾಳ್ ತಂಡದ ವಿರುದ್ಧ ಗುಡುಗಿದ್ದಾರೆ. ರಾಜ್ಯದ ಅಧ್ಯಕ್ಷರು ಇಬ್ಬರು ವಿಪಕ್ಷ ನಾಯಕರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಹೋರಾಟ ನಡೀತಿದೆ. ಕೆಲವರು ಈ ಕ್ರೆಡಿಟ್ ನಮಗೆ ಸೇರಬೇಕು ಅಂತ ಹೊಡೆದಾಟ ಮಾಡ್ತಾ ಇದ್ದಾರೆ. ಅದರದ್ದು ಬಣ ಅಲ್ಲ, ಕೇವಲ ಜನರ ಗುಂಪು. ಭಿನ್ನಮತ ಸೃಷ್ಟಿ ಮಾಡ್ತಿರೋರು ಅವರು, ಪಕ್ಷದ ಹಿತ ಬೇಕಿಲ್ಲ ಅವರಿಗೆ ಎಂದು ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದ್ದಾರೆ.
ಅನೌನ್ಸ್ ಮಾಡಿ ಅಂತಾರೆ, ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಯತ್ನಾಳ್ಗೆ ಅಂತ ಹೇಳಿ ಸರ್. ಯಾರ ಕೇಂದ್ರ ಸಚಿವರಂದ್ರಲ್ಲ, ಅವ್ರ ಹೆಸರನ್ನ ಸವಾಲ್ ಹಾಕ್ತೀರಾ ನೀವು?
ನಾನು ಹೇಳ್ತಾ ಎಲ್ಲ ಕೇಂದ್ರ ಸಚಿವರಲ್ಲ, ಕೇಂದ್ರ ಸಚಿವರಲ್ಲ, ನಾನು ಸಚಿವರ ಬಗ್ಗೆ ಮಾತಾಡಲ್ಲ. ಕೆಲವು ಲೋಕಸಭಾ ಸದಸ್ಯರು ಉಂಡು ಹೋದ ಕೊಂಡು ಹೋದಂತ ಕೆಲವರು ಅದಲ್ಲ, ನೇರವಾಗಿ ಈ ಭಿನ್ನ ಮತವನ್ನು ಯಾರು ಬೆಂಬಲಿಸ್ತಿದಾರೆ, ಇದು ನಾನು ಹೇಳಿದ್ದಲ್ಲ, ನೀವು ಹೇಳಿದಲ್ಲ, ಮಾಧ್ಯಮ ಸ್ನೇಹಿತರು ಅವ್ರು ಹೇಳಿದಂಥ ಮಾತು. ನನ್ನ ಬಗ್ಗೆ ಕೆಲವು ಲೋಕಸಭಾ ಸದಸ್ಯರು ಬಹಳ ಪ್ರೀತಿ ಇದೆ, ಕೇಂದ್ರದಲ್ಲಿ ನನ್ನ ರಕ್ಷಣೆ ಮಾಡ್ತಾರೆ. ಇನ್ನು ನನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಯಾರು ಬಹಿರಂಗ ಅವರು ಬರಬೇಕು, ಇವ್ರು ಹೇಳ್ಬೇಕು. ಇಲ್ಲ ಅಂದ್ರೆ ನಾಳೆ
ಬಿಗ್ ಬಾಸ್ ಸೀಸನ್ 11ರ ಮನೆಗೆ ಇದೀಗ ಸಂಬಂಧಿಕರ ಆಗಮನದ ಆದ ನಂತರ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಮಧ್ಯೆ ಬಿರುಕು ಮೂಡಿದೆ. ಭವ್ಯ ಗೌಡ ಅವರು ತ್ರಿವಿಕ್ರಮ್ ಡೇಂಜರ್ ಅಂತ ಹೇಳಿರುವಂತಹ ಪ್ರೋಮೋ ಇದೀಗ ವೈರಲ್ ಆಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಸೂಪರ್ ಸಂಡೇ ವಿತ್ ಬಾದ್ಶಾ ಕಾರ್ಯಕ್ರಮ ಇಂದು ನಡೆಯಲಿದೆ. ಕಿಚ್ಚ ಸುದೀಪ್ ಈ ವಾರ ಸ್ಪರ್ಧಿಗಳಿಗೆ ಚಟುವಟಿಕೆ ಒಂದನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಡೇಂಜರ್, ಯಾರು ಚೋಕರ್ ಎಂದು ಹೇಳಿ ಅವರ ಭಾವಚಿತ್ರಗಳಿಗೆ ಬಾಣ ಚುಚ್ಚಬೇಕು ಎಂದು ಟಾಸ್ಕ್ ನೀಡಲಾಗಿದೆ. ಅದರಲ್ಲಿ ಭವ್ಯ ಗೌಡ, ತ್ರಿವಿಕ್ರಮ್ ಅವರು ತುಂಬಾ ವಿಚಾರಗಳನ್ನ ಯೋಚಿಸುತ್ತಾ ಇರುತ್ತಾರೆ ಎಂದು ಡೇಂಜರ್ ಸ್ಥಾನದಲ್ಲಿ ಇರಿಸಿದ್ದಾರೆ. ರಾತ್ರೋರಾತ್ರಿ ಉತ್ತರ ಪ್ರದೇಶದಲ್ಲಿ ಕಳ್ಳರು ತಮ್ಮ ಕೈ ಚಳಕ ತೋರಿದ್ದಾರೆ. ರಾತ್ರೋರಾತ್ರಿ ಮೊಬೈಲ್ ಅಂಗಡಿಗೆ ನುಗ್ಗಿದಂತಹ ಕಳ್ಳರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಮೊಬೈಲ್ ಹಾಗೂ ನಗದನ್ನು ವಶಪಡಿಸಿಕೊಂಡಿದ್ದಾರೆ. ಮೊಬೈಲ್ ಅಂಗಡಿಯ ಬೀಗ ಮುರಿದ ಕಳ್ಳರು ಮೊಬೈಲ್ ಕಳವುಗೈದ ಘಟನೆ ಉತ್ತರ ಪ್ರದೇಶದ ಅಂಬೇಡ್ಕರ್ ನಗರ ಜಿಲ್ಲೆಯ ಅಕ್ಬರ್ಪುರ ಕೊತ್ವಾಲಿ ಪ್ರದೇಶದ ಪಹತಿಪುರ ಮಾರುಕಟ್ಟೆಯ ಬಳಿ ನಡೆದಿದೆ. ರಾತ್ರೋರಾತ್ರಿ ಅಂಗಡಿಯ ಶಟರ್ ಮುರಿದು ಒಳನುಗ್ಗಿದ ಕಳ್ಳರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಮತ್ತು ನಗದು ದೋಚಿದ್ದಾರೆ. ಬೆಳಿಗ್ಗೆ ಅಂಗಡಿಯ ಮಾಲೀಕರು ಬಂದಾಗ ಕಳ್ಳತನವಾದ ಸುದ್ದಿ ತಿಳಿದಿದೆ. ಸ್ಥಳೀಯ ಪೊಲೀಸರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.
TV4 Kannada ಚಾನೆಲ್ನಲ್ಲಿ ವಿನೂತನ ಕಾರ್ಯಕ್ರಮಗಳು.
ನಿಮ್ಮ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ದೇಗುಲ ಮಹಿಮೆ.
ನಿಮ್ಮ ಹೋಟೆಲ್ನ ರುಚಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ಅಬ್ಬಬ್ಬಾ ಎಂಥ ರುಚಿ. ಸಮಾಜ ಸೇವಕರ ಬಗ್ಗೆ ಜನತೆಗೆ ತಿಳಿಸುವ ಕಾರ್ಯಕ್ರಮ ಜನರೇ ಮೆಚ್ಚಿದ ನಾಯಕ. ಕನ್ನಡ ಚಲನಚಿತ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ಫಿಲ್ಮಿ ಚಿಟ್ ಚಾಟ್.
ವಿನೂತನ ಬಕ್ರ ಕಾರ್ಯಕ್ರಮ ಟೋಪಿ ಲಾಲ.
ನೇರ ಜನರ ಮಾತು TV4 Kannada ಚಾನೆಲ್ನೊಂದಿಗೆ ವಿಶೇಷ ಕಾರ್ಯಕ್ರಮ ಪಬ್ಲಿಕ್ ರೌಂಡ್ ಅಪ್.
ನಿತ್ಯ, ನಿಜ, ನಿರಂತರ ತಾಜಾ ಸುದ್ದಿಯೊಂದಿಗೆ ನಿಮ್ಮ TV4 news channel.
ವಿರಾಮದ ನಂತರ TV4 Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ಮುಂಬರುವ ವಿಧಾನಸಭಾ ಚುನಾವಣೆಗಾಗಿ ಇದೀಗ ಬಿಜೆಪಿಯವರು ಪರಿವರ್ತನಾ ಚಳವಳಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಪಿಎಂ ನರೇಂದ್ರ modi ಕೂಡ ಭಾಗಿಯಾಗಿದ್ದಾರೆ. ಮುಂಬರುವ ದೆಹಲಿ ವಿಧಾನಸಭಾ ಚುನಾವಣೆಗೆ ಮುನ್ನ ಪ್ರಧಾನಿ ನರೇಂದ್ರ modi ಅವರು ಇಂದು ರೋಹಿಣಿಯಲ್ಲಿ ಪರಿವರ್ತನಾ ಯಾತ್ರೆಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ನಮೋ ಭಾರತ್ ರೈಲಿನಲ್ಲಿ ಸವಾರಿ ಮಾಡಿದ ನಂತರ ಮತ್ತು ಶಂಕುಸ್ಥಾಪನೆ ಮತ್ತು ಅಭಿವೃದ್ಧಿ ಯೋಜನೆಗಳ ಉದ್ಘಾಟಿಸಿ ಪ್ರಧಾನಿ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ವಿಧಾನಸಭಾ ಚುನಾವಣೆಗೆ ಮುನ್ನ ಎಎಪಿ ತನ್ನ ಎಲ್ಲ 70 ಅಭ್ಯರ್ಥಿಗಳನ್ನ ಈಗಾಗಲೇ ಘೋಷಿಸಿದ್ದು, ಕಾಂಗ್ರೆಸ್ ಇದುವರೆಗೆ 48 ಹೆಸರುಗಳನ್ನ ಬಿಡುಗಡೆ ಮಾಡಿದೆ ಎಂದರು. ನಮೋ ಭಾರತ್ ಹೆಸರಿನ ರೈಲು ಇದೀಗ ಸಂಚಾರ ಪ್ರಾರಂಭವಾಗಿದೆ. ಇದೇ ವೇಳೆ ಸಂಚರಿಸುತ್ತಿರುವಾಗ ಶಾಲಾ ಮಕ್ಕಳೊಂದಿಗೆ ಪಿಎಂ ನರೇಂದ್ರ modi ಸಂವಾದವನ್ನ ನಡೆಸಿರುವಂತಹ ಮುದ್ದಾದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ದೆಹಲಿ ಗಜಿಯಾಬಾದ್ ಮೀರತ್ ನಮೋ ಭಾರತ್ ಕಾರಿಡಾರ್ನ ಉದ್ಘಾಟನೆಯ ಸಂಭ್ರಮದಲ್ಲಿ ಪ್ರಧಾನಿ ನರೇಂದ್ರ modi ಅವರು ನಮೋ ಭಾರತ್ ರೈಲಿನಲ್ಲಿ ಸವಾರಿ ಮಾಡುವಾಗ ಶಾಲಾ ಮಕ್ಕಳೊಂದಿಗೆ ಸಂವಾದ ನಡೆಸಿದ್ದಾರೆ. ಬೆಳಗ್ಗೆ 11 ಗಂಟೆ ಸುಮಾರಿಗೆ ಉದ್ಘಾಟನೆ ನಡೆದಿದ್ದು, ಈ ವೇಳೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ ಪ್ರಧಾನಿ modi ಅವರಿಗೆ ಶಾಲಾ ವಿದ್ಯಾರ್ಥಿಗಳು ಪೇಂಟಿಂಗ್ ಮತ್ತು ಡ್ರಾಯಿಂಗ್ಗಳನ್ನ ನೀಡಿದರು. ಈ ಉದ್ಘಾಟನೆಯೊಂದಿಗೆ ನಮೋ ಭಾರತ್ ರೈಲುಗಳು ಇದೀಗ ಹಾಜರಾಗುತ್ತಿದೆ. ಸೆಂಟ್ರಿಂಗ್ ಮರದ ತುಂಡು ತಲೆ ಮೇಲೆ ಬಿದ್ದು ವಿದ್ಯಾರ್ಥಿನಿ ತೇಜಸ್ವಿನಿ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರ ಚಿಕ್ಕಮ್ಮ ಆಕ್ರಂದನವನ್ನ ಹೊರಹಾಕಿದ್ದಾರೆ. ಸೆಂಟ್ರಿಂಗ್ ಮರದ ತುಂಡು ಬಿದ್ದು ವಿದ್ಯಾರ್ಥಿನಿ ತೇಜಸ್ವಿನಿ ಸಾವು ಪ್ರಕರಣ ಸಂಬಂಧ ಇಂದು ವಿಕ್ಟೋರಿಯಾ ಆಸ್ಪತ್ರೆ ಬಳಿ ಯುವತಿಯ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅಲ್ಲದೆ ನಾಪತ್ತೆಯಾಗಿರುವ ಮನೆ ಮಾಲೀಕರ ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ. ಸ್ಥಳೀಯ ಪೊಲೀಸರ ವಿರುದ್ಧ ತೇಜಸ್ವಿನಿ ಕುಟುಂಬಸ್ಥರು ಕಿಡಿಕಾರಿದ್ದಾರೆ. ನಿರ್ಮಾಣ ಹಂತದ ಮನೆ ಮಾಲೀಕನ ವಿರುದ್ಧ ಕ್ರಮಕ್ಕೆ ಮೃತ ಯುವತಿ ತೇಜಸ್ವಿನಿ ಚಿಕ್ಕಮ್ಮ ಪಾರ್ವತಿ ಆಗ್ರಹಿಸಿದ್ದಾರೆ.
ಮಾಡ್ತಾನೆ ಇದಾರೆ. ನಮ್ಮ ಅಂಕಲ್ ಅವತ್ತಿಂದ ಫೋನೇ ಎತ್ತುತ್ತಾ ಇಲ್ಲ, ಫೋನ್ ಎತ್ತುತ್ತಾ ಇಲ್ಲ, ಪಿಕ್ ಮಾಡ್ತಾ ಇಲ್ಲ. ಸದ್ಯ ಇವಾಗ ನೋಡಿದ್ರೆ ಸ್ಟೇಟ್ಮೆಂಟ್ ಎಲ್ಲ ತಗೊಂಡು ಖಾಲಿ ಪೇಪರ್ ಸೈನ್ ಮಾಡಿ ಅಂತ ಇದಾರೆ. ಇದ್ರ ಅರ್ಥ ಏನು? ಪೊಲೀಸ್ ಅವ್ರ ನಿರ್ಲಕ್ಷ್ಯ ಇದೆ ಅಂತ ಅಲ್ವಾ? ಪೊಲೀಸ್ ಅವ್ರ ರೆಸ್ಪಾನ್ಸಿಬಿಲಿಟಿ ತಗೊಂತಾ ಇಲ್ಲ ಅಂತ ಅಲ್ವಾ? ನೋಡಿ, 24 ಅವರ್ಸ್ ಒಳಗಡೆ FIR ಆಗಿ 24 ಅವರ್ಸ್ ಒಳಗಡೆ ಅರೆಸ್ಟ್ ಆಗ್ಬೇಕು ಅಂತ ಇದೆ. ಅದು ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಇದು ಪೊಲೀಸ್ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂತಾನೆ ತೋರಿಸ್ತಿದೆ ಅಲ್ವಾ ನಮ್ಗೆ?
ಈಗ ನಿಮ್ ಕಂಪ್ಲೇಂಟ್ ತಗೊಂಡು FIR ಮಾಡಿದಾರಾ ಇಲ್ವಾ? ಇನ್ನು
FIR ಮಾಡಿದ್ದಾರೆ, ಏನು ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಅರ್ಥ ಮಾಡ್ಕೊಬೇಕು?
ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಸ್ಕೊಡಕ್ಕೂ ಯಾರು ಬರ್ಲಿಲ್ವಾ?
ಇವಾಗ ಅದು ಫೋರ್ಸ್ ಮಾಡಿದ್ಕೆ ನಮ್ಮ ಅಂಕಲ್ ಇವಾಗ ಬಂದು ಏನೋ ಮಾಡ್ಕೊಡ್ತೀನಿ ಅಂತ ಪೊಲೀಸ್ ಅವ್ರು ಬರ್ತಿದ್ದಾರೆ.
ಹಾ, ಅದು ಈಗ ಬಿಲ್ಡಿಂಗ್ ಓನರ್ನ ಏನಾರು ಕರ್ಸಿದಾರ ಅಂತ?
ಅದ ಕರ್ಸಿ ಅಂತ ನಾವ್ ಹೇಳ್ತಾನೆ ಇದೀವಿ. ನೋಡ್ರಿ, ಒಂದ್ ಮಗು ಈ ತರ ಆಗಿದೆ ಅಂತ ಕನಿಕರಣೆ ಇಲ್ವಾ ಅವ್ರಿಗೆ?
ಹಾ.
ಎಷ್ಟೊತ್ತಾಗಿದೆ ನೋಡಿ, ನಿನ್ನೆಯಿಂದ ಅವ್ರು ಕರ್ಸೋದ್ರಲ್ಲೇ ಇದ್ದಾರ. ಬೇರೆಯವ್ರದ್ದಾಗಿದ್ದಿದ್ರೆ ಅವ್ರು ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ತಗೊಂತಾ ಇರೋ ತಗೊಂತಾ ಇರ್ಲಿಲ್ವಾ? ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳಾಗಿದ್ದಿದ್ರೆ ಬಿಟ್ಬಿಡ್ತಾ ಇದ್ರ? ಮಿಡಲ್ ಕ್ಲಾಸ್ ಜನ ಅಂತ ಹೇಳಿ ಅಲ್ವಾ ಇವ್ರಿಗೆಲ್ಲ ನಿರ್ಲಕ್ಷ್ಯ ಮಾಡ್ತಾ.
ಬಡವರಿಗೋಸ್ಕರ ಪ್ರಾರಂಭವಾದಂತಹ ಆಶ್ರಯ ಮನೆ ನೀಡುವಂತಹ ಯೋಜನೆ ಇದೀಗ ಅದರಲ್ಲಿಯೂ ಕೂಡ ಕಮಿಷನ್ ತೆಗೆದುಕೊಳ್ಳಲಾಗುತ್ತಿದೆ. ಬರೋಬ್ಬರಿ 10ರಿಂದ 20 ಸಾವಿರ ರೂಪಾಯಿ ತೆಗೆದುಕೊಳ್ಳಲಾಗುತ್ತಿದೆ ಅಂತ ಮಾಧ್ಯಮದವರ ಮುಂದೆ ಕುಮಾರಸ್ವಾಮಿ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಆಶ್ರಯ ಯೋಜನೆ ಅಡಿ ನೀಡುವ ಮನೆಗಳಿಗೂ ಕಮಿಷನ್ ಪಡೆಯಲಾಗುತ್ತಿದೆ ಎಂಬ ಆರೋಪ ಕೇಳಿ ಬಂದಿದೆ ಎಂದು ಕೇಂದ್ರ ಸಚಿವ HD Kumaraswamy ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನಿನ್ನೆ ನಾನು ಕೆಆರ್ ಪೇಟೆಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ನೀಡಿರುವ ಆಶ್ರಯ ಮನೆ ಯೋಜನೆಗೂ ಸಹ 12ರಿಂದ 15 ಸಾವಿರ ರೂಪಾಯಿ ಕಮಿಷನ್ ಪಡೆಯಲಾಗುತ್ತಿದೆ ಎಂದು ಜನರು ಹೇಳುತ್ತಿದ್ದಾರೆ ಎಂಬುದಾಗಿ ತಿಳಿಸಿದರು. ಈ ವ್ಯವಹಾರ ವಿಧಾನಸೌಧದಲ್ಲಿ ನಡೆಯುತ್ತಿದೆ ಎಂದು ಆರೋಪಿಸಿದರು.
5,000 6,000 ಕೊಟ್ಟಿರ್ಬೋದು. ಅದಕ್ಕೂ ಸಹ ಪರ್ಸೆಂಟೇಜು ನಿನ್ನೆ KR ಪೇಟೆಗೆ ಹೋದಾಗ ಹೇಳ್ತಾಯಿದ್ರು. ಆಶ್ರಯ ಮನೆ ಅಲಾಟ್ಗೂ ಹಿಂದೆ ಏನೋ PDOನೋ ಪಡಿಓನೋ ಅದೆಂಥದ್ದು ಮನೆ ಅಲಾಟ್ ಆಗ್ಬೇಕಾದ್ರೆ ವಸೂಲಿ ಮಾಡೋಣ ಅಂತ ಹೇಳೋರು ಹಿಂದೆ. ಈಗ ಅಲ್ಲಿ ವಿಧಾನಸೌಧದಲ್ಲೇ ವಸೂಲಿ ಶುರುವಾಗಿದೆ ಅಂತಾರಲ್ಲ.
ಆಶ್ರಯ ಮನೆಗೂ.
ಆಶ್ರಯ ಮನೆ ಕೊಡೋಕ್ಕೂ ಆಶ್ರಯ ಮನೆಗೂ 12,000 ರೂಪಾಯಿನೋ ವಸೂಲಿ ಮಾಡ್ತಾರಂತೆ. ಇದೇನಪ್ಪ ನಿನ್ನೆ ನನಗೆ ಬಂದಂಥ ವಿಷಯಕ್ಕೆ ನಾನಂತೂ ಅರ್ಜಿಯನ್ನು ಹಿಡ್ಕೊಂಡು ಹೋಗಿಲ್ಲ ಸರ್ಕಾರದ ಮುಂದೆ. ಶಾಸಕರುಗಳು ಹೇಳೋದು, ನಾನು ಹೇಳೋದಲ್ಲ. ಅದರಿಂದ ಅವ್ರ ಸಂಪತ್ಭರಿತವಾಗಂತೂ ಇದಾರಲ್ವ.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV4 Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.